ದರ್ಶನ್ ಅವ್ರನ್ನ ಒಳಗೆ ಹಾಕಿದ್ದಾರೆ ಯಾಕಂತೇಳಿ ಸಾಕಷ್ಟು ಜನರಂತೇಳಿ ಐತಿ. ಅವ್ರು ಅಂಥದ್ರಾಗೂ ವಿಷ ಕುಡಿತಾನಂತ ಯಾಕಂದರು? ಯಾವ ಯಾವ ಅನ್ನತ್ತಿರ ಬಿಡ ಅಂತಲ್ಲ, ನಾನು ಕೇಳಿ ದರ್ಶನ್ ಅವರು ವಿಷ ಕೊಟ್ಬಿಟ್ರೆ ಅಂದಾರಂತ. ಯಾಕೆ ಅಂದಾರಂದ್ರೆ ಅದು ಏನೈತೆ ಅಂದ್ರೆ ಹಂಗೆ ಅಂದಿದ್ದಕ್ಕೆ ಕಾರಣ, ಈಗ ಅವರು ತೊಡೆ ಮಂದಿಗಳು ಲಪಡ ಕೇಸ್ಗಳು ಅದಾವೆ ನೋಡಿದಿರಿ. ಆ ಕೇಸುಗಳು ಮುಚ್ಚಬೇಕಾದ್ರೆ ಅಲ್ಲಿ ಇನ್ನೊಬ್ಬನ ಎಂಟ್ರಿ ಮಾಡಿಸ್ಬೇಕಾಕತಿ ಅವ್ರು. ಆ ಎಂಟ್ರಿ ಮಾಡಿಸೋ ಸಂಬಂಧಾಗಿ ಇಲ್ಲಿ ಮತ್ತು ಎಷ್ಟಾದರೂ ಫಿಲ್ಮ್ ಸ್ಟಾರ್ರೇ ನಮ್ಗೆ ದರ್ಶನ್ ಅವ್ರು. ದರ್ಶನ್ ಅವ್ರನ್ನ ಒಳಗೆ ಹಾಕಿರ ಅವ್ರದ್ದು ಚಾಲು ಆಕತಿ ಎಲ್ಲ ಕಡೆ. ಏನು ಗೊತ್ತೈತಿಲ್ಲ ನಿಮ್ಗೆ ಅಂದ್ರೆ ಟ್ರೆಂಡಿಂಗ್ ಅವ್ರದ್ದು ಚಾಲು ಆಗಿಬಿಡ್ತೈತಿ. ದರ್ಶನ್ ಜೈಲಿಗೆ ಹೋದರು ಹಿಂಗೆ ಆಗದೈತಿ ಹಿಂಗೆ ಆಗದೈತಿ ಅಂತ ಅವ್ರದ್ದು ಚಾಲು ಆಗಿಬಿಡ್ತೈತಿ. ಹೈಲೈಟ್ ಅವ್ರದ್ದು ಆಕೈತಿ. ಆಟೋಟಿಗೆ ಇವರು ಏನೇನು ಕೇಸ್ ಇರ್ತಾವಲ್ಲ ಅವೆಲ್ಲ ಮುಚ್ಚಿ ಹೋಗಿಬಿಡ್ತಾವೆ. ಅಂದ್ರೆ ಮುಚ್ತಾವಂದ್ರೆ ಆ ಕೇಸುಗಳ ಬಗ್ಗೆ ಅವ್ನು ಕೇರ್ ತೊಗೋಕೆ ಹೋಗೋದಿಲ್ಲ, ಇವ ಇಂಥವು ಇಷ್ಟು ಲಪಡ ಮಾಡಿದಾನ ಒಂದು ನೋವು ಅಂತಾದ್ರೆ ಪ್ರಜ್ವಲ್ ರೇವಣ್ಣ ಒಬ್ಬದಾನ, ಅವನಂತ್ರಿ ಪುರ್ಮಸಿ ಒಳಗೆ ಹಾಕಿಸಿರ್ ಬಿಡಿ, ಈಗ ಅವನಂತ್ರಿ ಬೇಲೆ ಇಲ್ದಂಗೆ. ಆದ್ರೆ ದರ್ಶನ್ ಅವ್ರನ್ನ ಅಲ್ಲಿ ಒಳಗೆ ಹಾಕ್ಸಿದಕ್ಕೆ ಅಂತ ಎಷ್ಟು ಅವ್ರನ್ನ ಪರಪ್ಪನ ಅಗ್ರಹಾರದಿಂದ ತೆಗೆದು ಮತ್ತು ಅದು ಇನ್ನೊಂದು ಯಾವುದು ಐತಲ್ಲಪ್ಪ ಇದಕ್ಕೆ ಬಳ್ಳಾರಿ ಜೈಲಿಗೆ ಎಲ್ಲ ಕಡೆ ಇದನ್ನು ಮಾಡ್ರಿ ಅಂಥದ್ದೆಲ್ಲ ನೋಡಿ ದರ್ಶನ್ ಅವ್ರ ಕೋರ್ಟಿಗೆ ಕರ್ಕೊಂಡು ಹೋದ್ಮ್ಯಾಗ ನಿಂದು ಏನೈತಪ್ಪ ಏನು ಮಾಡಿದೀನಿ ಅಂತ ಕೇರ ನ್ಯಾಯಾಧೀಶರ ಮುಂದೆ ನನಗೊಂದು ತೊಟ್ಟು ವಿಷ ಕೊಟ್ಬಿಡ್ರಿ ಅಂದ್ರಂತವ್ರು. ಇಂಥ ಕೇಳಿ ನಮಗೂ ಒಂಥರ ಅನಿಸ್ತೈತಿ ಖರೆ. ಎಂಥ ಫಿಲ್ಮ್ ಸ್ಟಾರ ಅವ ಏನು ಮಾಡಿದಾನೆ ಅಂದ್ರೆ ತಿಳ್ಕೊಬೇಕಾಕೈತಿ ಅಲ್ಲಿ ಅವ್ರು. ಅಂದ್ರೆ ಇಷ್ಟು ಮಂದಿ ಎಲ್ಲ ಕೂಡಿ ಅವ್ನ ಒಳಗೆ ತುರ್ಕತ್ತಾರಂದ್ರೆ ಅವ್ನ ಮ್ಯಾಗ ಎಲ್ಲ ಬೀಳ್ಬೇಕು ಕೇಸುಗಳು. ಇವರು ಇಲ್ಲೆಲ್ಲ ಏನೇನು ಇವ್ರು ಮಾಡಿದಾರಲ್ಲ ತೊಡೆ ಮಂದಿ ರಾಜಕಾರಣಿಗಳೆಲ್ಲ ಮುಚ್ಚಿ ಹೊಕ್ಕಾವು. ಅದಕ್ಕೆ ದರ್ಶನ್ ಅಂತ ಮಾತು ಅಂದಾನಂದ್ರೆ ಅವಂದು ಇದ್ದಿದ್ದ ಕಣ ಅಂದಿರ್ತಾನಲ್ಲ ಅವನು ಅವನ ಹೆಡ್ಲಿ ಏನ ಒಬ್ಬನ ಕೊಂದಾರಂತೇಳಿ ಅಂದರು ಅವು ಇವ್ರು ಕಣ್ಲೇ ನೋಡಿದ್ದಾರೆ ಬೇಕಲ್ಲ, ಕೇಸ್ ಮಾಡಿದಾರೆ ಇಲ್ಲ ಅನ್ನೋದಿಲ್ಲ, ಮಾಡಿದಾರೆ ಬಿಡಿ ಇಲ್ಲ ಅನ್ನೋದಿಲ್ಲ. ಆದ್ರೆ ಒಂದು ತೊಟ್ಟು ವಿಷ ಕೊಟ್ಟು ಬಿಡಂದಾನಂದ್ರೆ ಅಲ್ಲಾರ ನ್ಯಾಯಾಧೀಶರು ತಿಳ್ಕೊಬೇಕಾಗೈತಿ. ದರ್ಶನ್ ಅವ್ರನ್ನ ಹೆಂಗಾರ ಮಾಡಿ ಹೊರಗೆ ಬಂದ್ರೆ ಚಲೋನ. ಏನು ದರ್ಶನ್ ಅವ್ರನ್ನ ಬೇಯತಿಲ್ಲ, ಯಾರನ್ನೂ ಬೇಯತಿಲ್ಲ, ಆದ್ರೆ ಒಂದು ತೊಟ್ಟು ವಿಷ ಕೊಡ್ರಿ ಅಂದ್ರೆ ಅವ್ನ ಮನುಷ್ಯಗೆ ಎಂಥ ನೋವಾಗಿರಬೇಕು, ಹಿಂಗಿರ್ತೈತೆ ಅದು. ಅದಕ್ಕಾಗಿ ಏನು ಮಾಡಕ್ಕೆ ಬರೋದಿಲ್ಲ, ದರ್ಶನ್ ಅಭಿಮಾನಿಗಳು ಕಾಯ್ತಾರೋ ಅವಂಗದು ವಿಷ ಗಿಷ ಕೊಟ್ರೆ ಅದನ್ನು ಗೋರ್ಮೆಂಟನ್ನ ಹಾರ್ಯಾಡಿ ಹೊಕ್ಕೈತಿ. ಆ ನೇಪಾಳದಾಗ ಆಗೈತ್ಲ ಇದು ಸದ್ಯ, ಹಂಗೆ ಇಲ್ಲಿ ಗೋರ್ಮೆಂಟ್ ಹಾರ್ಯಾಡ್ತೈತಿ ನೋಡಿ. ಇದು ಮಾತ್ರ ಬರೆದು ಇಟ್ಟಿದ್ದನ್ನ ಹಾರ್ಯಾಡೇ ಬಿಡ್ತೈತಿ. ಏನರ ನಿಮ್ಗೆ ಈ ನಾ ಹೇಳಿದ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಇಂಥವನ ಇರ್ತಾವೆ ನಮ್ಮ ಕಡೆನೂ ಒಂದಷ್ಟು ವೀಡಿಯೋಗಳ. ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮನ್ನು ಬೆಳೆಸ್ರಿ.